ಹಾಯ್ ಎಲ್ಲರಿಗೂ ನಮಸ್ತೆ, welcome back to my channel. Friends, ಇವತ್ತಿನ ವಿಡಿಯೋ ನೋಡ್ತಾ ಇರ್ಬೋದು ನೀವು, ನಾನು ಚಿಕನ್ ಐಟಮ್ನ ಮಾಡಿ ತೋರಿಸ್ತಾ ಇದ್ದೀನಿ. ಎಲ್ಲರಿಗೂ, ಮಕ್ಕಳಿಗೆ ದೊಡ್ಡೋರಿಗೆ ಎಲ್ಲ ಇಷ್ಟ ಆಗುವಂಥದ್ದು. ಪ್ರತಿ ಸಲ ನೀವು ಹೊರಗಡೆ ಹೋಗಿ ತಿನ್ನುವಂಥ ಒಂದು ಐಟಮ್ ಇದು. ಮನೆಯಲ್ಲಿ ಕಡಿಮೆ ಮಾಡ್ಕೊಳ್ಳೋದು, ಟ್ರೈ ಮಾಡೋದು ಕಷ್ಟ ಅಂದ್ಕೊಂಡಿದ್ದೀರಾ, ಬಟ್ ತುಂಬ ಸಿಂಪಲ್ಲಾಗಿ ಮನೆಯಲ್ಲೇ ಮಾಡ್ಕೊಳ್ಳುವಂಥ 5 ಸ್ಟಾರ್ KFCಗಿಂತ ಒಂದು ಪಟ್ಟು ಟೇಸ್ಟ್ ಜಾಸ್ತಿ ಇರುವಂಥ ಮನೆಯಲ್ಲೇ ಕ್ರಿಸ್ಪಿಯಾಗಿ ಮಾಡ್ಕೊಳ್ಳುವಂಥ ಲಾಲಿಪಾಪ್ 5 ಸ್ಟಾರ್ ಚಿಕನ್ ಮಾಡಿ ತೋರಿಸ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ, ನೀವು ಕೂಡ ಟ್ರೈ ಮಾಡ್ಬೋದು. ಕಡಿಮೆ ಇಂಗ್ರೀಡಿಯೆಂಟ್ಸ್ನ ಬಳಸಿ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ.
ಫ್ರೆಂಡ್ಸ್, KFC ಸ್ಟೈಲಲ್ಲಿ ಲಾಲಿಪಾಪ್ ಮಾಡೋದಕ್ಕೆ ನಾನಿಲ್ಲಿ ಹಾಫ್ ಕೆಜಿಯಷ್ಟು ಲಾಲಿಪಾಪ್ನ ತೆಗೆದಿಟ್ಕೊಂಡಿದ್ದೀನಿ. ಚಿಕನ್ನ ಮ್ಯಾರಿನೇಟ್ ಮಾಡೋದಕ್ಕೆ ಕೆಲವೊಂದು ಡ್ರೈ ಇಂಗ್ರೀಡಿಯೆಂಟ್ಸ್ನ ಬಳಸ್ತಾ ಇದ್ದೀನಿ. ಮೊದಲನೇದಾಗಿ ಪೆಪ್ಪರ್ ಪೌಡರ್ ಅರ್ಧ ಟೇಬಲ್ ಸ್ಪೂನ್. ನಾನು ಹಾಫ್ ಕೆಜಿ ಚಿಕನ್ಗೆ ಇಲ್ಲಿ ಹೇಳ್ತಾ ಇರೋದು. ಹಾಫ್ ಕೆಜಿ ಚಿಕನ್ಗೆ ಅರ್ಧ table spoon pepper powder, garam masala ಅರ್ಧ ಟೇಬಲ್ ಸ್ಪೂನ್, ಮತ್ತು ಚಾಟ್ ಮಸಾಲ ಅರ್ಧ ಟೇಬಲ್ ಸ್ಪೂನ್, ರುಚಿಗೆ ಉಪ್ಪು ಸ್ವಲ್ಪ ಹಾಕೋತಾ ಇದ್ದೀನಿ. ಶುಂಠಿ ಪೌಡರ್ ತೊಗೊಂಡಿದ್ದೀನಿ, ಒಂದು ಶುಂಠಿ ಪೌಡರ್ ಅರ್ಧ ಟೇಬಲ್ ಸ್ಪೂನ್, 1 ಟೇಬಲ್ ಸ್ಪೂನ್ ಅಷ್ಟು ಚಿಲ್ಲಿ ಪೌಡರ್. ಇದು ಬ್ಲ್ಯಾಕ್ ಸಾಲ್ಟ್ ಹಾಕೊಳ್ತಾ ಇದ್ದೀನಿ. ಲೆಮನ್ ಬದಲಾಗಿ ಇದನ್ನು ಹಾಕೊಂಡ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಬ್ಲ್ಯಾಕ್ ಸಾಲ್ಟ್ ಮೇಯ್ನ್ ಆಗಿ ಹಾಕೊಳ್ಳಿ. ಇಷ್ಟನ್ನು ಒಂದು ಬೌಲ್ಗೆ ಹಾಕೋಬೇಕು. ಇದ್ರ ಜೊತೆಗೆ ನಾನು ಒಂದು 2 ಸ್ಪೂನಷ್ಟು ಮೊಸರನ್ನ ಬಳಸ್ತೀನಿ ಅದನ್ನು ಪೇಸ್ಟ್ ಮಾಡ್ಕೊಳ್ಳೋಕ್ಕೆ. ನೋಡಿ, ಈ ಥರ ಜಾಲರಿಗೆ ಮೊಸರು ಹಾಕಿಟ್ಟಿದ್ದೆ. ಸ್ವಲ್ಪ ತೆಳು ಇರೋ ನೀರು ಥರ ಇರೋ ಮಜ್ಜಿಗೆ ಎಲ್ಲ ಕೆಳಗಡೆ ಬಂದಿದೆ. ಗಟ್ಟಿ ಮೊಸರು ಸಿಗತ್ತೆ, ಇದನ್ನು ಬಳಸಿದ್ರು ನಡೆಯುತ್ತೆ. ಈಗ ಇದನ್ನು ಒಂದು 2 ಸ್ಪೂನಷ್ಟು ಹಾಕೊಳ್ತಾ ಇದ್ದೀನಿ, ಸಾಕು ಇಷ್ಟು. ಇದು ಪೇಸ್ಟ್ ಮಾಡ್ಕೊಳ್ಳೋಕ್ಕೆ ಎಷ್ಟು ಬೇಕಷ್ಟು ಹಾಕೊಳ್ಳಿ. ಈ ರೀತಿ ಒಂದು ಗಟ್ಟಿ ಪೇಸ್ಟ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿದ್ಮೇಲೆ ಇದಕ್ಕೆ ಚಿಕನನ್ನು ಸೇರಿಸ್ಕೊಳ್ಳಿ. ನೀಟಾಗಿ ಸ್ವಲ್ಪ ಕೋಟಿಂಗ್ ಬರೋ ಹಾಗೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಲೈಟಾಗಿರಬೇಕು, ತುಂಬ ಜಾಸ್ತಿ ಮಸಾಲ ಹಾಕೋಬೇಡಿ. ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದು 10ರಿಂದ 15 ನಿಮಿಷ ಮ್ಯಾರಿನೇಟ್ ಆಗಲಿ. ಫ್ರೆಂಡ್ಸ್, ಈಗ ಮತ್ತೊಂದು ಬೌಲ್ ತೊಗೊಂಡಿದ್ದೀನಿ. ಅದಕ್ಕೆ 1 ಕಪ್ಪಷ್ಟು ಮೈದಾ ಹಾಕೊಳ್ತಾ ಇದ್ದೀನಿ. ಅದಕ್ಕೆ ರುಚಿಗೆ ಸ್ವಲ್ಪ ಉಪ್ಪು, ಪೆಪ್ಪರ್ ಪೌಡರ್ ಮತ್ತು ನೂಡಲ್ಸ್ ಮಸಾಲ ಹಾಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಪೆರಿ ಪೆರಿ ಪೌಡರ್ ಇದ್ದರೆ ಅದನ್ನಾದರೂ ಬಳಸಿ, ಅಥವಾ ನೂಡಲ್ಸ್ ಮಸಾಲ ಯೂಶಲಿ ಎಲ್ಲ ಮನೆಯಲ್ಲೂ ಈಸಿಯಾಗಿ ಸಿಗುತ್ತೆ. ಹಾಗಾಗಿ ನೂಡಲ್ಸ್ ಮಸಾಲಾನ ಇಲ್ಲಿ ನಾನು ಬಳಸ್ತಾ ಇರೋದು. ಇದನ್ನು ಇಷ್ಟನ್ನು ಹಾಕ್ಕೊಳ್ಳಿ. ಈಗ ಇದಕ್ಕೆ ಆರಿಗಾನೋ ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕು. ಇಷ್ಟನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಇದನ್ನೊಂದು ಸೈಡಲ್ಲಿ ಇಟ್ಕೋಬೇಕು. ಈಗ ಇದನ್ನು ಪಕ್ಕಕ್ಕೆ ಇಟ್ಕೊಳ್ತೀನಿ. ಇದು ರೆಡಿಯಾಗಿದೆ. ಈಗ ಒಂದು ಚಿಕ್ಕ ಕಪ್ಗೆ ಒಂದು ಮೊಟ್ಟೆನ ಹೊಡ್ಕೊಳ್ತಾ ಇದ್ದೀನಿ. ಇದರಲ್ಲಿ ಎಗ್ ವೈಟ್ ಬೇಕಾಗತ್ತೆ ನಮಗೆ, ಸೊ ಎಗ್ ವೈಟನ್ನು ಬಳಸ್ತಾ ಇದ್ದೀನಿ.
ಹಾಫ್ ಕೆಜಿ ಚಿಕನ್ಗೆ ಒಂದು ಎಗ್ ಸಾಕಾಗತ್ತೆ. ಒಂದು 1 ಕೆಜಿ ಆದರೆ 2-3 ತಗೊಳ್ಳಿ. ನಾನಿಲ್ಲಿ ಚಿಟಿಕೆ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಬೀಟ್ ಮಾಡ್ಕೋಬೇಕು. ಫ್ರೆಂಡ್ಸ್, ಬೀಟ್ ಮಾಡ್ಕೊಂಡಾಗಿದೆ. ಬೇಕಂದರೆ ಇದಕ್ಕೆ ಪೆಪ್ಪರ್ ಪೌಡರ್ನ ಬಳಸ್ಬೋದು. ಸ್ವಲ್ಪ ಸ್ಪೈಸಿ ಆಗಿ ಬೇಕು ಅಂದರೆ ಇದಕ್ಕೂ ಕೂಡ ಪೆಪ್ಪರ್ ಪೌಡರ್ ಬಳಸಿ. ನಾನಿಲ್ಲಿ ಪ್ಲೈನ್ ಎಗ್ ವೈಟ್ ತೊಗೊಂಡಿದ್ದೀನಿ. ಫ್ರೆಂಡ್ಸ್, ಈಗ ಎಲ್ಲ ರೆಡಿ ಆದಮೇಲೆ ಒಂದು ಪಾತ್ರೆಗೆ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಬಿಸಿಗೆ ಇಟ್ಕೊಳ್ಳೋಣ. ಮೀಡಿಯಂ ಫ್ಲೇಮಲ್ಲಿ ಇಟ್ಟು ಚೆನ್ನಾಗಿ ಎಣ್ಣೆ ಕಾಯಿಸ್ಕೋಬೇಕು. ತುಂಬ ಬಿಸಿ ಮಾಡ್ಕೋಬೇಡಿ, ಸೀದೋಗ್ಬಿಡತ್ತೆ. ಸ್ವಲ್ಪ ಮೀಡಿಯಂ ಫ್ಲೇಮ್ನಲ್ಲಿ ಕರೆಕ್ಟಾಗಿ ಬಿಸಿ ಮಾಡ್ಕೋಬೇಕು. ಈಗ ಮೀಡಿಯಂ ಫ್ಲೇಮ್ನಲ್ಲಿ ಎಣ್ಣೆ ಬಿಸಿಗೆ ಇಟ್ಕೊಂಡಿದ್ದೀನಿ. ಫ್ರೆಂಡ್ಸ್, ಈಗ ಈ ರೀತಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಒಂದು ಬೌಲಲ್ಲಿ ನೀರು ಇಟ್ಕೊಂಡಿದ್ದೀನಿ, ಒಂದು ಬೌಲಲ್ಲಿ ಎಗ್ ವೈಟ್ ಮತ್ತು ಮೈದಾ ಮಿಕ್ಸ್ಚರ್ ಇಟ್ಕೊಂಡಿದ್ದೀನಿ. ಪೌಡರ್ ರೆಡಿ ಮಾಡಿ ಇಟ್ಕೊಂಡಿವಲ್ಲ ಅದು, ಮತ್ತು ಮ್ಯಾರಿನೇಟ್ ಮಾಡೋದಕ್ಕೆ ಚಿಕನ್ ರೆಡಿ ಮಾಡಿಟ್ಟಿದ್ವಿ, ಅದನ್ನು ಇಟ್ಕೊಂಡಿದ್ದೀನಿ. ಈಗ ಫಸ್ಟ್ ಸ್ಟೆಪ್ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಚಿಕನ್ ತಗೋಬೇಕು. ಜಸ್ಟ್ ಎಗ್ಗಲ್ಲಿ ಡಿಪ್ ಮಾಡ್ತಾ ಇದ್ದೀನಿ. ಮತ್ತು ಇದಕ್ಕೆ ಕೋಟಿಂಗ್ ಮಾಡ್ಕೋಬೇಕು. ಮೈದಾನ ಈ ರೀತಿ ಕೋಟಿಂಗ್ ಮಾಡ್ಕೊಳ್ಳಿ. ಈ ರೀತಿ ಕೋಟಿಂಗ್ ಆಗಬೇಕು. ಪೂರ್ತಿ ಕೋಟಿಂಗ್ ಆಗೋವರೆಗೆ ಈ ಥರ ಹಿಟ್ಟನ್ನು ಅಂಟಿಸಿ ನೋಡಿ, ಈ ರೀತಿ ಆಗಬೇಕು. ಮತ್ತೆ ಇದನ್ನು ನಾನು ನೀರಿಗೆ ಹಚ್ತಾ ಇದ್ದೀನಿ. ಜಸ್ಟ್ ಹಿಂಗೆ ಹಾಕಿ ಬಿಡಿ. ನೀರನ್ನೆಲ್ಲ ತೆಗೆದ್ಬಿಟ್ಟು ಮತ್ತೆ ಇನ್ನೊಂದು ಕೊಟ್ಟು ಹಾಕೋಬೇಕು. ಪೌಡರ್ನ ಈ ರೀತಿ ಡಿಪ್ ಮಾಡಿ. ಇದನ್ನು 2 ಟೈಮ್ಸ್ ನೀರಿನಲ್ಲಿ ಮಾಡ್ತೀನಿ, 1 ಟೈಮ್ ಎಗ್ ವೈಟಲ್ಲಿ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಮೈದಾ ಹಿಟ್ಟು ಅಂಟ್ಕೊಳ್ಳುತ್ತಲ್ವ, ನಿಮ್ಗೆ ಆ ಕ್ರಿಸ್ಪಿನೆಸ್ ಬರುತ್ತೆ ಎಣ್ಣೆಗೆ ಹಾಕಿದ್ರೆ. ನೀರಿಗೆ ಹಚ್ಚೋದು ತೆಗೆಯೋದು ಈ ರೀತಿ ಮಾಡ್ಕೋಬೇಕು. ನೀರಿಗೆ ಹಚ್ಚಿದಾಗ ಸ್ವಲ್ಪ ಲೆಫ್ಟ್ ಹ್ಯಾಂಡ್ ಅಥವಾ ಸ್ಪೂನ್ ಏನಾದ್ರೂ ಯೂಸ್ ಮಾಡಿ, ಇಲ್ಲಾಂದರೆ ಹಿಟ್ಟು ಈ ಥರ ಆಗುತ್ತೆ. ನಾನು ಇಲ್ಲಿ ವಿಡಿಯೋಗೋಸ್ಕರ ರೈಟ್ ಹ್ಯಾಂಡ್ ಒಂದೇ ಕೈನಲ್ಲಿ ಮಾಡೋದ್ರಿಂದ ನೀರು ಮತ್ತು ಮೈದಾ ಎರಡೂ ಸೇರಿದಾಗ ಹಿಟ್ಟಾಗ್ಬಿಡತ್ತೆ. ಸ್ವಲ್ಪ ಪೌಡರ್ ಡ್ರೈನೇ ಇಟ್ಕೋಬೇಕು. ರೆಡಿಯಾಗಿದೆ. ಈಗ ಇದನ್ನು ಒಂದು ಪ್ಲೇಟಿಗೆ ತೆಗೆದಿಟ್ಕೊಳ್ತೀನಿ. ನಿಮ್ಗೆಲ್ಲಾದರೂ ಸ್ವಲ್ಪ ಒದ್ದೆ ಇರೋದು ವೆಟ್ಟಿ ಈ ಥರ ಕಾಣಿಸುತ್ತೋ ಅಂದರೆ ಸ್ವಲ್ಪ ಹಿಟ್ಟನ್ನು ಅದ್ದಿ ಈ ರೀತಿ ಎಲ್ಲ ಕಡೆ ಚೆನ್ನಾಗಿ ಕೋಟಿಂಗ್ ಆಗುತ್ತೆ. ಎಕ್ಸ್ಟ್ರಾ ಹಿಟ್ಟನ್ನು ತೆಗೆದುಬಿಟ್ಟು ಒಂದು ಪ್ಲೇಟ್ಗೆ ರೆಡಿ ಮಾಡಿ ಇಟ್ಕೋಬೇಕು. ಫ್ರೆಂಡ್ಸ್, ಈ ರೀತಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಎಣ್ಣೆಗೆ ಹಾಕೋಣ. ಇಲ್ಲಿ ಎಣ್ಣೆ ಬಿಸಿ ಆಗಿದೆ, ತುಂಬ ಬಿಸಿ ಮಾಡ್ಕೋಬೇಡಿ, ಸ್ವಲ್ಪ ಬಿಸಿ ಆದರೆ ಸಾಕು. ಹೊಗೆ ಬರೋ ಥರ ಆದರೆ ಚಿಕನ್ ಎಲ್ಲ ಸೀದೋಗುತ್ತೆ. ಮೇಲ್ಗಡೆ ಮೈದಾ ಕೋಟಿಂಗ್ ಇರುತ್ತಲ್ಲ, ಸೀದಂಗಾಗತ್ತೆ. ಜಸ್ಟ್ ಸಿಮ್ಮಲ್ಲಿ ಇಟ್ಕೊಂಡು ಬಿಸಿ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಹಾಕೋಣ ಒಂದೊಂದೇ.
ಫ್ರೆಂಡ್ಸ್ ನೋಡಿ, ಚಿಕನನ್ನು ಎಣ್ಣೆಗೆ ಹಾಕಿದ್ದೀನಿ. ಒಳ್ಳೆ ಕಲರ್ ಬರುತ್ತೆ, ಅಲ್ಲಿವರೆಗೂ ಬೇಯಿಸ್ಕೋಬೇಕು. ಮೀಡಿಯಂ ಫ್ಲೇಮ್ನಲ್ಲೇ ಇಟ್ಟು ಬೇಯಿಸ್ಕೋತಾ ಇದ್ದೀನಿ, ಇಲ್ಲಾಂದರೆ ಕಲರ್ ಪೂರ್ತಿ ಚೇಂಜ್ ಆಗತ್ತೆ. ಒಂದು 30 ಸೆಕೆಂಡ್ಸ್ ಬಿಟ್ಟು ಅದನ್ನು ಉಲ್ಟಾ ಮಾಡೋಣ. ಕ್ರಿಸ್ಪಿ ಆಗೋವರೆಗೂ ಬೇಯಿಸ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರತ್ತೆ. ಎಣ್ಣೆ ಅದು ಚಿಕನ್ ಮುಳುಗೋ ಥರ ಇದ್ರೇ ಅದು ಚೆನ್ನಾಗಿ ಬರುತ್ತೆ, ಮೇಲ್ಗಡೆ ಕೂಡ ಕ್ರಿಸ್ಪಿ ಆಗುತ್ತೆ. ಇಲ್ಲಿ ನಾನು ಸ್ವಲ್ಪ ಎಣ್ಣೆ ಕಮ್ಮಿ ಹಾಕಿದ್ದೀನಿ. ಫ್ರೆಂಡ್ಸ್, ಚಿಕನ್ ಲಾಲಿಪಾಪ್ ರೆಡಿ ಆಗ್ತಿದೆ. KFC ಸ್ಟೈಲಲ್ಲೇ ಕ್ರಿಸ್ಪಿಯಾಗಿ ಕಾಣಿಸ್ತಾ ಇದೆ, ನೋಡ್ತಾ ಇರ್ಬೋದು. ಫುಲ್ ಸಿಮ್ಮಲ್ಲಿ ಇಟ್ಕೊಂಡು ನಾನು 5 ನಿಮಿಷ ಬೇಯಿಸ್ಕೊಂಡಿದ್ದೀನಿ. 30 ಸೆಕೆಂಡ್ಸ್ಗೆ ಒಂದ್ಸಲ ಉಲ್ಟಾ ಮಾಡಿ ಈ ರೀತಿ ಬೇಯಿಸ್ಕೊಂಡಿದ್ದೀನಿ. ಬಬಲ್ಸ್ ಕಮ್ಮಿ ಆಗಿದೆ. ಸ್ವಲ್ಪ ಚಟಪಟ ಅನ್ನೋ ಸೌಂಡ್ ಕೇಳಿಸ್ತಾ ಇದೆಯಲ್ಲ, ಅದು ಕಮ್ಮಿ ಆದಮೇಲೆ ಇದನ್ನು ತೆಗಿಬೋದು. ನೋಡಿ, ಈ ರೀತಿ ಸ್ವಲ್ಪನೂ ಕೋಟಿಂಗ್ ಬಿಟ್ಟಿಲ್ಲ, ನೋಡ್ತಾ ಇರ್ಬೋದು. ಎಣ್ಣೆನಲ್ಲಿ ಮೈದಾ ಹಿಟ್ಟು ಕಿತ್ಕೊಂಡ್ಬಂದರೆ ಅದು ಚೆನ್ನಾಗಿರೋದಿಲ್ಲ. ಈ ರೀತಿ ಚೆನ್ನಾಗಿ ಕೋಟಿಂಗ್ ಆಗಿದ್ರೇ ಅದು ಕ್ರಿಸ್ಪಿಯಾಗಿರತ್ತೆ. ಫ್ರೆಂಡ್ಸ್, ರೆಡಿ ಆಗಿದೆ ನಮ್ಮ ಚಿಕನ್. ಸಕ್ಕತ್ತಾಗಿದೆ, ಬಾಯಲ್ಲಿ ನೀರು ಬರ್ತಾ ಇದೆ ನೋಡ್ತಾ ಇದ್ರೆ, ತುಂಬ ಚೆನ್ನಾಗಾಗಿದೆ. ಈಗ ಇದನ್ನು ತೆಗೆದು ಸರ್ವ್ ಮಾಡ್ತೀನಿ.
Friends, finally crispy lollipop chicken ರೆಡಿಯಾಗಿದೆ. ಸಿಕ್ಕಾಪಟ್ಟೆ ಟೇಸ್ಟಿಯಾಗಿದೆ. 200% ಗ್ಯಾರಂಟಿ ಕೊಡ್ತೀನಿ. ನೀವು ಮನೆಯಲ್ಲಿ ಈ ಮೆಥಡಲ್ಲಿ ಮಾಡಿಕೊಂಡ್ರೆ ಖಂಡಿತ ಟೇಸ್ಟಿಯಾಗಿ ನಿಮಗೆ ಸಾಕು ಅನ್ನುವಷ್ಟು ತಿನ್ಬೋದು. ಯಾವುದೇ ಎಕ್ಸ್ಟ್ರಾ ಟ್ಯಾಕ್ಸ್ ಕಟ್ದೇನೆ ನಿಮಗೆ ಸಾಕು ಸಾಕು ಅನ್ನುವಷ್ಟು ತಿನ್ಬೋದು. ಅಷ್ಟು ಚೆನ್ನಾಗಿ ಸಿಂಪಲ್ಲಾಗಿ ಕಡಿಮೆ ಇಂಗ್ರೀಡಿಯೆಂಟ್ಸ್ನ ಬಳಸಿ ಮಾಡ್ಕೋಬೋದು. ಸೊ ನೀವು ಕೂಡ ಟ್ರೈ ಮಾಡಿ, ಖಂಡಿತ ಮಕ್ಕಳು ಇಷ್ಟಪಡ್ತಾರೆ, ದೊಡ್ಡವರು ಕೂಡ ಇಷ್ಟಪಡ್ತಾರೆ. ತುಂಬ ಚೆನ್ನಾಗಿರುತ್ತೆ. ಸಿಂಪಲ್ಲಾಗಿ ಕಡಿಮೆ ಖರ್ಚನ್ನು ಹಾಕಿ ಮಾಡುವಂಥದ್ದು. ತೀರಾ ಅತಿಯಾದ ಟೈಮ್ ಏನು ತೊಗೊಳಲ್ಲ. ಇನ್ನು ಕಬಾಬ್ ಮ್ಯಾರಿನೇಟ್ ಮಾಡೋದಕ್ಕಂತೂ ಅರ್ಧ ಗಂಟೆ 1 ಅವರ್ ಆದರೂ ಮ್ಯಾರಿನೇಟ್ ಮಾಡಬೇಕು. ಇದೇನಿಲ್ಲ, ಇಮಿಡಿಯೇಟ್ ಒಂದು 10 to 15 minutes marinate ಮಾಡಿದ್ರೆ ಸಾಕು. ನೀವೆಲ್ಲ ಇಂಗ್ರೀಡಿಯೆಂಟ್ಸ್ನ ರೆಡಿ ಮಾಡ್ಕೊಳ್ಳೋಷ್ಟರಲ್ಲಿ ಮ್ಯಾರಿನೇಟ್ ಆಗಿಬಿಡತ್ತೆ. ಆರಾಮಾಗಿ ಮನೆಯಲ್ಲಿ ಕಡಿಮೆ ಸಮಯದಲ್ಲಿ ನೀವು ಕೂಡ ಮಾಡ್ಕೋಬೋದು. ಸೊ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಷನ್ಗಾಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you, thanks for watching. Bye.